ರಾಜ್ಯದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇರೋದು ಒಂದೇ ಒಂದು ಪ್ರಕರಣದ ಬಗ್ಗೆ, ಅದು ಧರ್ಮಸ್ಥಳದ ಶೋಧ ಕಾರ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ನಿನ್ನೆ ಸದನದಲ್ಲಿ ಈ ವಿಚಾರ ಸಿಕ್ಕಾಪಟ್ಟೆ ಚರ್ಚೆ ಆಯಿತು, ಗದ್ದಲ ಕೋಲಾಹಲಕ್ಕೆ ಕಾರಣ ಆಯಿತು. ಗೃಹ ಸಚಿವರು ಏನು ಮಾತಾಡ್ತಾರೆ, ಏನು ಹೇಳ್ಬೋದು, ತನಿಖೆ ಹೇಗೆ ನಡೀತಿದೆ, ಇಲ್ಲಿವರೆಗಿನ ಲೀಡ್ ಏನು, ಈ ಬಗ್ಗೆ ಎಲ್ರಿಗೂ ಪ್ರಶ್ನೆ ಇತ್ತು. ಫೈನಲಿ ಒಂದು ಸುದೀರ್ಘವಾದಂಥ ವಿಚಾರವನ್ನ ಇಲ್ಲಿ ಗೃಹ ಸಚಿವರು ಮಾತನಾಡಿದ್ದಾರೆ. ಹಾಗಿದ್ರೆ ನಿನ್ನೆ ಏನೇನು ಮಾತಾಡಿದ್ರು, ಏನೇನು ಡೆವಲಪ್ಮೆಂಟ್ ಆಯಿತು, ಈ ಪ್ರಕರಣದಲ್ಲಿ ಪ್ರಮುಖವಾಗಿ ಇಲ್ಲಿವರೆಗೂ ಏನು ತನಿಖೆ ಆಗಿದೆ, ಏನೆಲ್ಲ ಮಾಹಿತಿಗಳು ಲಭ್ಯವಾಗಿದೆ, what next, ಇದನ್ನು ಕ್ವಿಕ್ ಆಗಿ ನೋಡ್ಬಿಡೋಣ. ಎಫ್ ಎಸ್ ಎಲ್ ವರದಿ ಬರುವ ತನಕ ಧರ್ಮಸ್ಥಳದಲ್ಲಿನ ಅಗೆತ ಸ್ಥಗಿತ ಅನ್ನೋದನ್ನು ಸ್ಪಷ್ಟಪಡಿಸಿದ್ದಾರೆ. ಎಫ್ ಎಸ್ ಎಲ್ ವರದಿ ಬರೋ ತನಕ ಮಾತ್ರ ಸ್ಥಗಿತ ಅಂತ ಹೇಳಿರೋದು, ಕಂಪ್ಲೀಟ್ ಆಗಿ ಶೋಧ ಕಾರ್ಯನ ನಿಲ್ಲಿಸ್ತೀವಿ ಅಂತ ಹೇಳಿಲ್ಲ. ಎಫ್ ಎಸ್ ಎಲ್ ವರದಿ ಬಂದ ನಂತರ ಸತ್ಯಾನುಸತ್ಯತೆಯನ್ನು ನೋಡಿಕೊಂಡು ಈ ಒಂದು ಶೋಧ ಕಾರ್ಯನ ಮುಂದುವರಿಸಬೇಕಾ ನಿಲ್ಲಿಸಬೇಕಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತೀವಿ ಅನ್ನೋದನ್ನು ಹೇಳಿದ್ದಾರೆ. ಅಲ್ಲಿಗೆ ಎಫ್ ಎಸ್ ಎಲ್ ವರದಿ ಬರೋ ತನಕ ಧರ್ಮಸ್ಥಳದಲ್ಲಿ ಸ್ಥಗ ಕಾರ್ಯ ಅನ್ನೋದು ನಡೆಯೋದಿಲ್ಲ, ಸ್ಥಗಿತ ಆಗಿರತ್ತೆ. ನೂರಾರು ಶವ ಹೂತ ಕೇಸ್ನ ತನಿಖೆಯಲ್ಲಿ ಹಸ್ತಕ್ಷೇಪ ಇಲ್ಲ, ತನಿಖೆ ಅಬಾಧಿತ, ಷಡ್ಯಂತ್ರ ಆಗಿದ್ರೆ ತನಿಖೆಯಲ್ಲಿ ಬೆಳಕಿಗೆ ಬರುತ್ತೆ. ಸದನದಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಉತ್ತರ ಕೊಟ್ಟಿದ್ದಾರೆ. ಸೊ ಒಂದು ಕ್ಲಾರಿಟಿ ಕೊಡಲೇಬೇಕಾಗಿತ್ತು ಸರ್ಕಾರದವರು, ಆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಹಾಗಿದ್ರೆ ಸಚಿವರು ನಿನ್ನೆ ಏನೇನು ಹೇಳಿದ್ರು ಸದನದಲ್ಲಿ ಅಂತ ನೋಡೋದಾದ್ರೆ, ಅತ್ಯಾಚಾರ ಸಂತ್ರಸ್ತೆಯರ ಶವ ಹೂತೆ ಅಂತ ದೂರು ಬಂದಿತ್ತು. ಅಜ್ಞಾತ ವ್ಯಕ್ತಿಯಿಂದ ಧರ್ಮಸ್ಥಳ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಮಹಿಳಾ ಆಯೋಗದ ಪತ್ರದ ಮೇರೆಗೆ ಎಸ್ಐಟಿ ರಚನೆ ಆಗಿದೆ. ಎಸ್ಐಟಿ ಯಾವುದೇ ಒತ್ತಡಕ್ಕೂ ಒಳಗಾಗದೆ ತನಿಖೆಯನ್ನ ನಡೆಸ್ತಾ ಇದೆ. ಈವರೆಗೆ ಸಿಕ್ಕಿರುವ ಮಾದರಿ ಎಫ್ಎಸ್ಎಲ್ಗೆ ರವಾನೆ ಆಗಿದೆ. ಈವರೆಗೆ ತನಿಖಾ ವರದಿ ಬಂದಿಲ್ಲ, ಅಲ್ಲಿವರೆಗೆ ಅಗತ್ಯ ಕಾರ್ಯ ಸ್ಥಗಿತ ಆಗತ್ತೆ. ದೂರುದಾರ ಅನಾಮಿಕನಿಗೆ ರಕ್ಷಣೆ, ವಿ ಎಂಬ ಆತನಿಗೆ ನಾಮಕರಣ. ತನಿಖೆ ಸರಿಯಾಗಿ ಆಗಬೇಕು, ಸತ್ಯಾಂಶ ಹೊರಗೆ ಬರಬೇಕು. ಆರೋಪ ಸುಳ್ಳು ಅಂದಾದ್ರೆ ಧರ್ಮಸ್ಥಳದ ಬಗ್ಗೆ ಗೌರವ ಹೆಚ್ಚಳ ಆಗತ್ತೆ. ಧರ್ಮಸ್ಥಳ ಗ್ರಾಮ ಪ್ರಕರಣದ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಅವರು ಈ ರೀತಿಯಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಸರ್ಕಾರದ ಹಸ್ತಕ್ಷೇಪ ಅಥವಾ ಸರ್ಕಾರದ ನಿಲುವು ಏನೂ ಇಲ್ಲ. ಇವರು ಮಹಿಳಾ ಆಯೋಗದವರು ಪತ್ರ ಬರೆದ್ರು, ಅದಕ್ಕೆ ಎಸ್ ಐ ಟಿ ರಚನೆ ಆಯಿತು, ಎಸ್ ಐ ಟಿ ತನಿಖೆಯನ್ನ ಮಾಡ್ತಾ ಇದ್ದ ಬಿಟ್ರೆ ಸರ್ಕಾರಕ್ಕೂ ಇದಕ್ಕೂ ಅಥವಾ ಸರ್ಕಾರದ ಹಸ್ತಕ್ಷೇಪ ಇದ್ಯಾವುದೂ ಇಲ್ಲ. ತನಿಖೆ ಕಂಪ್ಲೀಟ್ ಆಗಿ ಆಗಬೇಕು. ತನಿಖೆ ಆಯಿತು ಅಂತಂದ್ರೆ ಇದು ಷಡ್ಯಂತ್ರ, ಇದು ಸುಳ್ಳು, ಮಹಾ ಸುಳ್ಳು ಅನ್ನೋದಾದ್ರೆ ಧರ್ಮಸ್ಥಳದ ಬಗ್ಗೆ ಮತ್ತಷ್ಟು ಗೌರವ, ಮತ್ತಷ್ಟು ಭಕ್ತಿ ಹೆಚ್ಚಾಗತ್ತೆ ಅನ್ನೋದನ್ನ ಅವ್ರು ಹೇಳ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ವಿಚಾರವನ್ನು ಅವ್ರು ಹೇಳಿರೋದು, ಧರ್ಮಸ್ಥಳ ಗ್ರಾಮದಲ್ಲಿ ಅಪರಿಚಿತ ಶವಗಳ ಪತ್ತೆಗೆ ಸಂಬಂಧಿಸಿ ಆತ್ಮಸಾಕ್ಷಿಯಿಂದ ಕೆಲಸ ಮಾಡ್ತಾ ಇದ್ದೇವೆ. ನಾವು ಹಿಂದೂಗಳೇ ಎನ್ನುವುದನ್ನು ಎಲ್ಲರೂ ತಿಳ್ಕೊಳ್ಬೇಕು, ಅದಕ್ಕೆ ತಕ್ಕಂತೆ ಕೆಲಸ ಮಾಡ್ತಾ ಇದ್ದೇವೆ. ಮಾರ್ಕ್ my word, ನನ್ನ ಮಾತನ್ನ ನೆನಪಿಟ್ಕೊಳ್ಳಿ. ಧರ್ಮಸ್ಥಳದ ವಿಚಾರದಲ್ಲಿ ಯಾರೇ ತಪ್ಪು ಮಾಡಿದ್ರು ಸತ್ಯ ಹೊರಗೆ ತರ್ತೇವೆ ಅಂತ ಹೇಳಿದ್ದಾರೆ. ಗೃಹ ಸಚಿವರು ಮಾತ್ರ ತುಂಬ ಕ್ಲಿಯರ್ ಕಟ್ಟಾಗಿ ಹೇಳಿರೋದು, ನೀವು ಇದ್ರಲ್ಲಿ ರಾಜಕಾರಣ ಮಾಡೋದಕ್ಕೆ ಹೋಗಬೇಡಿ ಅನ್ನೋದನ್ನು ಅವರು ಹೇಳ್ಬಿಟ್ಟಿದ್ದಾರೆ. ಇಲ್ಲಿ ಯಾವುದೇ ಧರ್ಮ ಅನ್ನೋದು ಇಲ್ಲ, ಯಾವ ವಿಚಾರನೂ ಇಲ್ಲ. ಅವರು ಅದನ್ನು ತುಂಬ ಅಗ್ರೆಸಿವ್ ಆಗಿ ತುಂಬ ಸ್ಪಷ್ಟವಾಗಿ ಹೇಳಿರೋದು, ನನ್ನ ಮಾತನ್ನು ನೆನಪಿಟ್ಕೊಳ್ಳಿ ಅನ್ನೋದನ್ನು ಹೇಳಿದ್ದಾರೆ. ಎಲ್ರಿಗೂ ಇದ್ದಂಥ ಅನುಮಾನ, ಈ ಸರ್ಕಾರ ಬಂದಿದ್ದಕ್ಕೆ ಹಿಂಗಾಗ್ತಿದೆ, ಈ ಸರ್ಕಾರನೇ ಹಿಂಗೆ ಮಾಡ್ತಿರೋದು, ಎಲ್ಲ ಈ ಸರ್ಕಾರದ ಕುತಂತ್ರ, ಎಲ್ಲ ಈ ಸರ್ಕಾರದಿಂದಾನೇ, ಇನ್ನೊಂದು ಸರ್ಕಾರ ಇದ್ದಿದ್ರೆ ಹಿಂಗೆ ಮಾಡ್ತಾನೆ ಇರಲಿಲ್ಲ, ಇನ್ನೊಂದು ಮತ್ತೊಂದು. ಕಾನೂನಾತ್ಮಕವಾಗಿ ಏನು ಮಾಡಬೇಕು? ಒಂದು ದೂರು ಬಂದಾಗ ಆ ದೂರನ್ನು ಹೆಂಗೆ ಸ್ವೀಕರಿಸ್ಬೇಕು, ತನಿಖೆ ಅನ್ನೋದು ಹೆಂಗಾಗಬೇಕು? ನೋಡಿ, ಹಂಗಾಗಿಲ್ಲ ಅನ್ನೋದಾದ್ರೆ ಸರ್ಕಾರ ಅನ್ನೋದು ಯಾಕೆ ಬೇಕು, ಸಂವಿಧಾನ ಅನ್ನೋದು ಯಾಕೆ ಬೇಕು, ಕಾನೂನು ಅನ್ನೋದು ಯಾಕೆ ಬೇಕು? ಸೊ ಅದನ್ನ ಇಲ್ಲಿ ಅವ್ರು ಹೇಳ್ತಿದ್ದಾರೆ, ಒಂದು ಸರ್ಕಾರ ಆಗಿ ಒಂದು ಕಾನೂನಾತ್ಮಕವಾಗಿ ಈ ಪ್ರಕರಣವನ್ನು ಹೆಂಗೆ ನಿಭಾಯಿಸ್ಬೇಕು, ಯಾವ ಥರ ಬ್ಯಾಲೆನ್ಸ್ ಮಾಡಬೇಕು, ಅದನ್ನು ನಾವು ಹಾಗೇ ಬ್ಯಾಲೆನ್ಸ್ ಮಾಡ್ತಾ ಇದ್ದೀವಿ. ಅದನ್ನು ಹೊರತುಪಡಿಸಿ ಇನ್ನೇನು ಹಸ್ತಕ್ಷೇಪ ಆಗಿರಲಿ ಅಥವಾ ಇನ್ಯಾವುದನ್ನು ಕೂಡ ನಾವು ಮಾಡ್ತಾ ಇಲ್ಲ ಅಂತ ಒತ್ತಿ ಒತ್ತಿ ಆ ವಿಚಾರವನ್ನು ಹೇಳ್ತಾ ಇದ್ದಾರೆ. ಯಾಕಂದರೆ ಈ ಪ್ರಕರಣದಲ್ಲಿ ಅಗೈನ್ ಮತ್ತೆ ಇಲ್ಲಿ ಸಾಕಷ್ಟು ಸಮಸ್ಯೆ ಆಗ್ತಾ ಇರೋದು ಧರ್ಮದ ವಿಚಾರ, ಆ ಕಾರಣಕ್ಕೆ. ಹಾಗೆಯೇ ಇದ್ರ ಜೊತೆಗೆ ತಲೆಬುರುಡೆ ಎಲ್ಲಿಂದ ತಂದೆ ಅಂತ ಅನೇಕನಿಗೆ ತೀವ್ರ ವಿಚಾರಣೆಯನ್ನ ಮಾಡ್ತಾ ಇದ್ದಾರಂತೆ. ತಲೆಬುರುಡೆ ತಂದ ಸ್ಥಳ ತೋರಿಸು ಅಂತ ಎಸ್ ಐ ಟಿ ಹೇಳಿದೆಯಂತೆ. ತಡಬಾಯಿಸ್ ತಡಬಡಾಯಿಸಿದಾನಂತೆ ಮಾಸ್ಕ್ ಮ್ಯಾನು, ಗೊಂದಲದ ಹೇಳಿಕೆ ಕೊಡ್ತಾ ಇದ್ದಾನಂತೆ. ಈತ ಸುಳ್ಳು ಹೇಳಿದ್ರೆ ಬರ್ತಾ ತಲೆಬುರುಡೆ ಅವನು ತಗೊಬಂದಿದ್ದ, ಎಲ್ಲಿಂದ ತಗೊಬಂದಿದ್ದ, ಯಾವ ಜಾಗದಿಂದ ತಂದಿದ್ದ, ಅದು ಸುಳ್ಳ? ಹಾಗಾದ್ರೆ ಇಲ್ಲಿಂದನೇ ತಗೊಬಂದಿದ್ದೆ ಅಂತ ತೋರಿಸ್ಬೇಕು. ಅದನ್ನ ಹೇಳಕ್ಕೆ ತಡಬಡಾಯಿಸ್ತಾ ಇದ್ದಾನೆ ಅಂತಾನೆ ಈತನ ಮೇಲೆ ಒತ್ತಡ ಆಯ್ತಾ, ಮರ್ತೋಗಿದ್ಯೋ, ಕನ್ಫ್ಯೂಸ್ ಆಗಿದ್ದಾನೋ, ಗಾಬರಿ ಆಗಿದ್ದಾನೋ, ಮಾನಸಿಕ ಅಸ್ವಸ್ಥನೋ ಗೊತ್ತಾಗ್ಬೇಕಲ್ಲ. ಸೊ ಅದು ಕೂಡ ತನಿಖೆ ಸಂದರ್ಭದಲ್ಲಿ ಗೊತ್ತಾಗತ್ತೆ. ಅಕಸ್ಮಾತ್ ಈತ ಏನಾದರೂ ಸುಳ್ಳು ಹೇಳ್ತಾ ಇದ್ದಾನೆ, ಯಾರೋದೋ ಒತ್ತಡಕ್ಕೆ ಮಣಿತಾ ಇದ್ದಾನೆ ಅಂದ್ರೆ ಇವನಿಗೂ ಶಿಕ್ಷೆ ಆಗ್ಬೇಕು. ಅದನ್ನೇ ಗೃಹ ಸಚಿವರು ಹೇಳಿರೋದು. ಯಾರೇ ಷಡ್ಯಂತ್ರ ಮಾಡಿದ್ರು, ಇದ್ರ ಹಿಂದೆ ಯಾರೇ ಇದ್ರು, ಯಾರೇ ಪಿತೂರಿ ಮಾಡಿದ್ರು ಅವರಿಗೂ ಕೂಡ ಶಿಕ್ಷೆ ಆಗತ್ತೆ ಅಂತ. ಎಲ್ಲ ನಿಧಾನಕ್ಕೆ ಹೊರಗೆ ಬರ್ಬೇಕಾಗತ್ತೆ. ಇವತ್ತು ತನಿಖೆ ಮಾಡು, ನಾಳೆ ಒಳಗೆ ಹಾಕು ಆಗಲ್ಲ. ಯಾವುದೇ ಆದ್ರೂ ಅಷ್ಟೇ, ಅದು ಅವ್ರ ಪರ ಇವ್ರ ಪರ ಅಂತ ಅಲ್ಲ, ಯಾರದ್ದೇ ಪರ ಯಾರದ್ದೇ ವಿರೋಧ ಆದ್ರೂ ಸತ್ಯ ಅನ್ನೋದು ಏನು ಅನ್ನೋದು ಹೊರಗೆ ಬರೋದಕ್ಕೆ ತನಿಖೆ ಆಗ್ಬೇಕಾಗತ್ತೆ. ಅದಕ್ಕೆ ಪ್ರಕ್ರಿಯೆಗಳಿಗಿರತ್ತೆ. ಹಾಂ, ಇಲ್ಲ ಅಲ್ಲ ನೀನು ಸುಳ್ಳು ಹೇಳ್ತಾ ಇದೆಯಾ, ಹಂಗಾಗಲ್ಲ, ಸಮಯ ಬೇಕಾಗತ್ತೆ. ಹದಿನೈದು ದಿನ ಹದಿನಾರು ದಿನ ಆಗಿದೆ ಅಷ್ಟೇನೆ. ಅತಿ ದೊಡ್ಡ ಪ್ರಕರಣ ಇದು, ನಾವೇ ಹೇಳ್ತಾ ಇದ್ದೀವಿ, ಇದು ರಾಷ್ಟ್ರವ್ಯಾಪಿ ಸುದ್ದಿಯಾಗಿರೋ ಪ್ರಕರಣ, ಅತಿ ದೊಡ್ಡ ಪ್ರಕರಣ, ಎಂಥ ಸೆನ್ಸಿಟಿವ್ ವಿಚಾರ. ಎರಡು ದಿನದಲ್ಲಿ ನೀವು ಇವನೇ ತಪ್ಪು ಹೇಳ್ತಿದ್ದಾನೆ, ಇವನೇ ಸತ್ಯ ಹೇಳ್ತಿದ್ದಾನೆ ಅಂತ ಅಂದ್ಬಿಟ್ಟು ಒಳಗೆ ಹಾಕಕ್ಕೆ ಹೆಂಗೆ ಸಾಧ್ಯ? ಎಫ್ ಎಸ್ ಎಲ್ಗೆ ವರದಿ ಬರಬೇಕು, ತನಿಖೆಗಳ ಪ್ರಕ್ರಿಯೆಗಳಾಗಬೇಕು, ಪ್ರತಿಯೊಂದು ಆಗಬೇಕು. ಈತನ ಮಂಪುರು ಪರೀಕ್ಷೆಗೆ ಒಳಪಡಿಸಿದರೆ ಅದು ಆಗಬೇಕು, ಅದಕ್ಕೂ ಪ್ರಕ್ರಿಯೆಗಳಿಗಿದೆ. ಸೊ ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗತ್ತೆ, ಅದನ್ನೇ ಅವ್ರು ಹೇಳಿದ್ದಾರೆ. ಇನ್ನು ಈ ವಿಚಾರದಲ್ಲಿ ವಿಧಾನಸಭೆಯಲ್ಲಿ ಸಿಕ್ಕಾಪಟ್ಟೆ ಚರ್ಚೆಗಳಾಯಿತು. ಗೃಹ ಸಚಿವರು ಮಾತನಾಡಿದ್ದು ನಿನ್ನೆ ತುಂಬಾ ಚೆನ್ನಾಗಿ ಮಾತಾಡಿದ್ರು, ಅದ್ಭುತವಾಗಿ. ಅದೊಂದು ಬೈಟ್ ಇದೆ, ಸೊ ಆ ಬೈಟ್ನ ಕೇಳಿಸ್ಕೊಬಿಡೋಣ. ನಿನ್ನೆ ಗೃಹ ಸಚಿವರು ಸದನದಲ್ಲಿ ಮಾರ್ಕ್ my word ಅಂತ ಹೇಳಿದ್ರಲ್ಲ, ಅದರ ಬೈಟ್, ಪರಮೇಶ್ವರ್ ಅವರು ಮಾತಾಡಿರುವಂಥ ಒಂದು ಬೈಟ್ ಇದೆ. ಸೊ ಅವ್ರಿಗೆ ಏನು ಹೇಳಿದ್ದಾರೆ ಅನ್ನೋದನ್ನ ನಾವು ನೋಡಬೇಕಾಗತ್ತೆ ಈ ಟೈಮಲ್ಲಿ. ನಿನ್ನೆ ಮಾತಾಡಿರೋದು ನೋಡ್ಕೊಬರೋಣ ಬನ್ನಿ.